ನಮಸ್ಕಾರ, ನಾನು ಮಾಧವಿ ಇಲಾಖೆ ಎಂಟಿವಿ ವೀಕ್ಷಕರಿಗೆ ಸ್ವಾಗತ. ಬಂಗಾರಪೇಟೆಯ ಶ್ರೀ ರೇಣುಕಾ ಯಲ್ಲಮ್ಮ ದೇವಿಯ 9ನೇ ವರ್ಷದ ಜಯಂತ್ಯೋತ್ಸವ ಕಾರ್ಯಕ್ರಮದಲ್ಲಿ ಮಾತನಾಡಿದ ಸನ್ಮಾನ್ಯ ಶ್ರೀ ಜನಪ್ರಿಯ ಶಾಸಕರು ಎಸ್ಎನ್ ನಾರಾಯಣಸ್ವಾಮಿ, ದೇಶಹಳ್ಳಿಯ ಸರ್ವೆ ನಂಬರ್ 115ರಲ್ಲಿ 30 ಗುಂಟೆ ಜಾಗವನ್ನು ಮಂಜೂರು ಮಾಡುತ್ತೇನೆ ಎಂದರು. ಇದೇ ಸಂದರ್ಭದಲ್ಲಿ ಮಾಜಿ ಕೋಲಾರ ಲೋಕಸಭಾ ಸಂಸದರಾದ ಎಸ್ ಮುನಿಸ್ವಾಮಿ ಮಾತನಾಡಿ, ನಾವೆಲ್ಲರೂ ಮುಖಂಡರುಗಳು ರೇಣುಕಾ ಯಲ್ಲಮ್ಮ ದೇವಾಲಯವನ್ನು ಚೆನ್ನಾಗಿ ಕಟ್ಟೋಣ, ಮುಂಬರುವ ದಿನಗಳಲ್ಲಿ ಅದ್ದೂರಿಯಾಗಿ ಜಯಂತ್ಯೋತ್ಸವ ಆಚರಣೆ ಮಾಡೋಣ ಎಂದರು. ಬಿವಿ ಮಹೇಶ್ ಮಾತನಾಡಿ, ನಾನು ನನ್ನ ಸ್ವಂತ 1 ಎಕರೆ ಜಾಗವನ್ನು ದೇವಸ್ಥಾನಕ್ಕೆ ನೀಡುತ್ತೇನೆ ಎಂದರು. ವರದಿ ಬಿಎಂ ಸಾಕಪ್ಪ. ನಿರಂತರ ಸುದ್ದಿ ಮತ್ತು ಜಾಹೀರಾತುಗಳಿಗಾಗಿ MTV Kannada ನ್ಯೂಸ್ ಅನ್ನ ಸಬ್ಸ್ಕ್ರೈಬ್ ಮಾಡಿ.
ರೇಣುಕಾ ಯಲ್ಲಮ್ಮ ದೇವಿಯ 9ನೇ ವರ್ಷದ ಆರ್ಥಿಕ ಶುಭಾಶಯಗಳನ್ನು ಕೋರ್ತಾ, ಈ ದಿನ ಬಂಗಾರಪೇಟೆ ತಾಲೂಕಿನ ರೇಣುಕಾ ಯಲ್ಲಮ್ಮ ಸಮುದಾಯದ ವತಿಯಿಂದ 9ನೇ ವರ್ಷದ ಈ ಒಂದು ಭರತ ಹುಣ್ಣಿಮೆ ಮತ್ತು ಪಲ್ಲಕ್ಕಿಗಳ ಮೆರವಣಿಗೆಯನ್ನು ಏರ್ಪಾಡು ಮಾಡಿದ್ದು, ಈ ಸಮಾರಂಭದಲ್ಲಿ ವೇದಿಕೆಯಲ್ಲಿ ಆಸೀನರಾಗಿರ್ತಕ್ಕಂಥ ಸಮುದಾಯದ ಹಿರಿಯ ಮುಖಂಡರು ಆಗಿರ್ತಕ್ಕಂಥ ಗೌರವಾನ್ವಿತ ಎಂ ನಾರಾಯಣನವರೇ, ಕೋಲಾರ ಜಿಲ್ಲಾ ಮಾಜಿ ಸಂಸದರಾಗಿರ್ತಕ್ಕಂಥ ಎಸ್ ಮುನಿಸ್ವಾಮಿ ಅವರೇ, ಬಂಗಾರಪೇಟೆ ತಾಲೂಕಿನ ಜಿಲ್ಲಾ ಪಂಚಾಯಿತಿಯ ಮಾಜಿ ಸದಸ್ಯರಾಗಿರ್ತಕ್ಕಂಥ ಸನ್ಮಾನ್ಯ ಬಿ ಮಹೇಶ್ ಅವರೇ ಮತ್ತು ನಮ್ಮ ಕೋಲಾರದ ಸಮುದಾಯದ ಮುಖಂಡರು ಆಗಿರ್ತಕ್ಕಂಥ ಸನ್ಮಾನ್ಯ ಜಯದೇವ್ ಅವರೇ, ಬಂಗಾರಪೇಟೆ ತಾಲೂಕು ನಗರ ಯೋಜನಾ ಪ್ರಾಧಿಕಾರದ ಸದಸ್ಯರಾಗಿರ್ತಕ್ಕಂಥ ಮುಖಂಡ ದೇಶಿ ವೆಂಕಟರಾಮಣ್ಣವರೇ ಮತ್ತು ನಮ್ಮ ಬೂದಿಕೋಟೆಯ ಎ ಬಾಬೂರವರೇ, ಡಿಸಿಸಿ ಬ್ಯಾಂಕ್ನ ಮಾಜಿ ನಿರ್ದೇಶಕರು ಸಹೋದರಾಗಿರ್ತಕ್ಕಂಥ ಪಿಚಳ್ಳಿ ಗೋವಿಂದರಾಜರವರೇ, ಪ್ರತಾಪ್, ಮತ್ತೊಮ್ಮೆ ಈ ಒಂದು ರೇಣುಕಾ ಯಲ್ಲಮ್ಮ ದೇವಿಯ ಶುಭಾಶಯಗಳನ್ನು ಕೋರ್ತಾ, ಆ ದೇವರು ಎಲ್ಲರಿಗೂ ಒಳ್ಳೇದು ಮಾಡಲಿ. ಆ ದೇವಿ ಸರ್ವಾಂತರ್ಯಾಮಿ. ಬಹುಶಃ ನಾವೆಲ್ಲ ಕೂಡ ಪ್ರತಿಯೊಂದು ಸಮುದಾಯ ಕೂಡ ಆ ಯಲ್ಲಮ್ಮ ದೇವಿಯನ್ನ ಪೂಜೆ ಮಾಡ್ತಾರೆ. ನೀವು ಬೆಳಗಾವಿಯಲ್ಲಿ ಹೋದ್ರೆ ಸೌತಿ ಯಲ್ಲಮ್ಮವನ್ನ ಪ್ರತಿ ಕುಟುಂಬ, ಉತ್ತರ ಕರ್ನಾಟಕದಲ್ಲಿ ಪ್ರತಿ ಕುಟುಂಬ ಕೂಡ ಆ ದೇವಿಯನ್ನ ಆರಾಧನೆ ಮಾಡ್ತಾರೆ. ಹೀಗೆ.
ದೇವಿ ಮಹಾರಾಷ್ಟ್ರ ಮತ್ತು ಇತರ ಭಾಗಗಳಲ್ಲಿ ಕೂಡ ಅನೇಕ ಭಕ್ತಾದಿಗಳನ್ನು ಈ ದೇವಿ ಹೊಂದಿದ್ದಾರೆ. ಬಹುಶಃ ನಮಗೆ ಎಲ್ಲಮ್ಮ ಅಂದ್ರೆ ನಮ್ಮೆಲ್ಲ ಕೂಡ ಒಂದು ಶಕ್ತಿ. ಆ ದೇವತೆಯನ್ನು ನಾವೆಲ್ಲ ಕೂಡ ಇವತ್ತು ಬಹಳ ವಿಜೃಂಭಣೆಯಿಂದ ಆಚರಣೆ ಮಾಡ್ತಾ ಇದ್ದೀವಿ. ಹಾಗಾಗಿ ಆ ಮುಂದಿನ ದಿನಮಾನಗಳಲ್ಲಿ ಆ ದೇವಿ ಎಲ್ಲರೂ ಕೂಡ ಒಳ್ಳೆಯದನ್ನು ಮಾಡಲಿ, ಸರ್ವರು ಕೂಡ ಒಳ್ಳೆಯದಾಗಲಿ. ನಾನು ಈಗಾಗಲೇ ಆ ಎಲ್ಲಮ್ಮ ಸಮುದಾಯ ಬಳಗದ ಒಂದು ಏನು ಮನವಿ ಕೊಟ್ಟಿದ್ರು ಕಳೆದ ಬಾರಿ, ಆ ಮನವಿಯಂತೆ ದೇಶಹಳ್ಳಿ ಗ್ರಾಮದ ಸರ್ವೆ ನಂಬರ್ 15ರಲ್ಲಿ 30 ಗುಂಟೆ ಜಾಗವನ್ನ ಮೀಸಲಿಡುವುದಕ್ಕೆ ಪ್ರಸ್ತಾವವನ್ನು ಮುಂದುವರಿಸಿದ್ದೇನೆ. 15 ದಿವಸದಲ್ಲಿ ಆದೇಶವನ್ನು ಕೊಡುತ್ತೇನೆ. ಅಲ್ಲಿ ಆ ಸಮುದಾಯದ ಎಲ್ಲ ಕೈಂಕರ್ಯಗಳು, ಅನೇಕ ಕಾರ್ಯಕ್ರಮಗಳು ಮಾಡಿಕೊಳ್ಳಿಕ್ಕೆ ಅನುಕೂಲ ಆಗುತ್ತೆ ಅನ್ನೋ ಮಾತನ್ನು ಹೇಳಿ, ಮತ್ತೊಮ್ಮೆ ಈ ಒಂದು ರೇಣುಕಾ ಯಲ್ಲಮ್ಮ ದೇವಿಯ ಮಹೋತ್ಸವನ್ನ ವ್ಯವಸ್ಥೆ ಮಾಡಿರ್ತಕ್ಕಂಥ ಗೌರವಾನ್ವಿತ ಸಮುದಾಯದ ಮುಖಂಡರಿಗೂ ಎಲ್ಲ ಬಂಧುಗಳಿಗೂ ತಮಗೆ ವಂದಿಸಿ ನನ್ನ ಎರಡು ಮಾತನ್ನು ಮುಗಿಸ್ತೇನೆ. ಜೈ ಕರ್ನಾಟಕ, ಜೈ ಶ್ರೀ ಯಲ್ಲಮ್ಮ.
ಎಲ್ಲರಿಗೂ ನಮಸ್ಕಾರ. ಈ ದಿನ ಏನು ವಿಸಿಲ್ಗಳು ಹಾಕಕ್ ಟೈಮ್ ಐತೆ, ಸ್ವಲ್ಪ ಸಮಯ ಇದೆ. ಇವತ್ತು ರೇಣುಕಾ ಯಲ್ಲಮ್ಮ ಸ್ವಾಮಿ ದೇವ್ರದ್ದು ಈ ಕಾರ್ಯಕ್ರಮದಲ್ಲಿ ಇಷ್ಟೊತ್ತು ನಿಮ್ಮನ್ನೆಲ್ಲ ಕುರಿತು ಮಾತಾಡಿದಂತ ಶಾಸಕರಾದಂತ ಎಸ್.ಎನ್. ನಾರಾಯಣಸ್ವಾಮಿರವರೇ, ನಮ್ಮ ಸಮುದಾಯದ ಹಿರಿಯರಾದಂತ ನಾರಾಯಣಣ್ಣವರೇ, ಮತ್ತೊಬ್ಬ ಹಿರಿಯರಾದಂತ ವೆಂಕಟರಮಣ್ಣವರೇ, ಬಾಬುರವರೇ, ಬಿ ಮಹೇಶ್ ಅವರೇ, ನಮ್ಮ ಜಯದೇವ್ರವರೇ, ಪ್ರತಾಪ್ ಅವರೇ, ಕಪಾಲಿ ಶಂಕರ್ ಅವರೇ, ಗೋವಿಂದರಾಜಣ್ಣವರೇ, ನಮ್ಮ ಯಲ್ಲಣ್ಣವರೇ, ಶ್ರೀನಿವಾಸ್ ಅವರೇ, ವೇದಿಕೆ ಮೇಲೆ ಇರ್ತಕ್ಕಂಥ ಎಲ್ಲ ನನ್ನ ಕುಲಬಾಂಧವರೇ, ವೇದಿಕೆ ಮುಂಭಾಗದಲ್ಲಿರ್ತಕ್ಕಂಥ ಎಲ್ಲ ನನ್ನ ಅಣ್ಣ ತಮ್ಮಂದರೇ, ಅಕ್ಕ ತಂಗಿಯರೇ, ಬಿಸಿಲಲ್ಲಿ ಕಲಸ ಎತ್ಕೊಂಡಿರ್ತಕ್ಕಂಥ ಎಲ್ಲ ನನ್ನ ತಾಯಂದ್ರೆ, ನಾನು ಈ ವರ್ಷ ತುಂಬಾ ವಿಜೃಂಭಣೆಯಾಗಿ ಎಲ್ಲಮ್ಮನ ಜಯಂತ್ಯೋತ್ಸವ ನಡೀತೈತೆ ಅಂತ ತಿಳ್ಕೊಂಡಿದ್ದೆ ನಾನು. ಆದ್ರೆ ನಾನು ಅನ್ಕೊಂಡಷ್ಟು ಮಟ್ಟಕ್ಕಿಲ್ಲ, ಇನ್ನೂ ಚೆನ್ನಾಗಿ ನಡಿಬೇಕಾಗಿತ್ತು. ಕನಿಷ್ಠ ಪಕ್ಷ ಒಂದು 100-150 ಪಲ್ಲಕ್ಕಿಗಳು ಪ್ರತಿ ಹಳ್ಳಿಯಿಂದಲೇ ಬರಬೇಕಾಗಿತ್ತು.
ಬಂದಿದೆ ಅಣ್ಣ, ಬಂದ್ಬಿಡಿ, ಬಂದಿದೆ.
ಅದಕ್ಕೋಸ್ಕರ ನಾವೆಲ್ಲರೂ ಇಲ್ಲಿ ಪಕ್ಷಾತೀತವಾಗಿ, ಜಾತ್ಯತೀತವಾಗಿ ಇದ್ದೀರಿ, ನಾವೆಲ್ಲ ಜೊತೆಲಿದ್ದೀರಿ. ನಮ್ಗೆಲ್ಲರಿಗೂ ದೇವಿ, ನಮ್ಮೆಲ್ಲರ ತಾಯಿ ಎಲ್ಲಮ್ಮ ಬರೋ ವರ್ಷ ಇನ್ನೂ ವಿಜೃಂಭಣೆಯಾಗಿ ಯಲ್ಲಮ್ಮ ದೇವಿಯ ಜಯಂತ್ಯೋತ್ಸವನ್ನ ನಾವೆಲ್ಲರೂ ಒಟ್ಟಿಗೆ ಸೇರಿ ಒಗ್ಗಟ್ಟಾಗಿ ನಾವು ಮಾಡೋಣ. ಇಡೀ ಜಿಲ್ಲೆಯಲ್ಲಿರ್ತಕ್ಕಂಥ ಸಮುದಾಯದ ಮುಖಂಡಗಳನ್ನ ಎಲ್ಲರನ್ನು ಒಟ್ಟಿಗೆ ಕರೆಸಿ, ಏನು ಶಾಸಕರು ತಾನೇ ಹೇಳಿದ್ರು 15 ದಿವಸದೊಳಗಡೆ ಆರ್ಡರ್ ಕಾಪಿ ಕೊಡ್ತೀನಿ ಅಂತೇಳಿ. ಅವ್ರ ಆರ್ಡರ್ ಕಾಪಿ ಕೊಟ್ಟ ತಕ್ಷಣ ಅಲ್ಲಿ ಯಲ್ಲಮ್ಮ ದೇವಿಯ ಏನೇನು ಕಟ್ಟಬೇಕು ಅದಕ್ಕೆಲ್ಲ ನಾವೆಲ್ಲರ ತನು ಮನ ಧನ ಎಲ್ಲಾ ರೀತಿಯಲ್ಲಿ ವೆಂಕಟಮುನಿಯಣ್ಣವರು, ಮಾಜಿ ಶಾಸಕರಾದಂಥ ವೆಂಕಟಮುನಿಯಣ್ಣವರು ಆದಿಯಾಗಿ ರಾಮಚಂದ್ರಣ್ಣವರು ಬರ್ಬೇಕಾಗಿತ್ತು, ಬಂದಿದ್ರು, ಎಲ್ಲ ಹೋಗಿದ್ದಾರೆ. ಎಲ್ಲರೂ ಒಟ್ಟಿಗೆ ಸೇರಿ ನಾವೆಲ್ಲ ಬರೋ ವರ್ಷದೊಳಗಡೆ ಅದನ್ನು ಯಶಸ್ವಿಯಾಗಿ ಅಲ್ಲಿ ಕಾಮಗಾರಿಯನ್ನ ಶುರು ಮಾಡೋಣ ಅಂತ ಹೇಳಿ ಇಲ್ಲಿ ರಾಜಕೀಯ ಏನು ಮಾತಾಡೋದು ಬೇಡ. ನಿಮ್ಗೆಲ್ಲ ಯಲ್ಲಮ್ಮ ದೇವಿ ಒಳ್ಳೇದ್ ಮಾಡ್ಲಿ ಅಂತ ಹೇಳಿ, ಒಳ್ಳೆ ಮಳೆ ಬೆಳೆ ಆಗ್ಲಿ, ಹೆಣ್ಮಕ್ಳು ಕಳಸೆ ಎತ್ಕೊಂಡಿದ್ರು ಬಿಸಿಲಲ್ಲಿ, ಅದಕ್ಕೋಸ್ಕರ ನನ್ನ ಮಾತನ್ನು ಮುಗಿಸ್ತೀನಿ. ಜೈ ಹಿಂದ್, ಜೈ ರೇಣುಕಾ ಯಲ್ಲಮ್ಮ.
9ನೇ ಶ್ರೀ ರೇಣುಕಾ ಯಲ್ಲಮ್ಮ ಜಯಂತ್ಯೋತ್ಸವವನ್ನು ಹಮ್ಮಿಕೊಂಡಿದ್ದೀವಿ. ಈ ಒಂದು ಕಾರ್ಯಕ್ರಮದಲ್ಲಿ ಈ ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿರುವಂತಹ ನಮ್ಮ ಸಮುದಾಯದ ಹಿರಿಯ ಮುಖಂಡರಾದಂತಹ ಎಂ ನಾರಾಯಣನವರೇ, ಈ ಕ್ಷೇತ್ರದ ಶಾಸಕರು ಆದಂತಹ ಎಸ್ ಎನ್ ನಾರಾಯಣಸ್ವಾಮಿ ಅವರೇ, ಮಾಜಿ ಸಂಸದರು ಆದಂತಹ ಎಸ್ ಮುನ್ಸ್ವಾಮಿ ಅವರೇ, ನಮ್ಮ ಸಮುದಾಯದ ಹಿರಿಯ ಮುಖಂಡರು ಮಾಜಿ ತಾಲೂಕ್ ಪಂಚಾಯತಿಯ ಸದಸ್ಯರು ಆದಂತಹ ವೆಂಕಟರಾಮನ್ ಅವರೇ, ಬೂದಿಕೋಟೆಯ ಬಾಬು ಅವರೇ, ಮತ್ತೆ DCC ಒಂದು ಜಯಂತ್ಯೋತ್ಸವ ಮಾಡ್ಬೇಕಂದ್ರೆ ಸುಮ್ಮನೆ ಕೆಲಸ ಅಲ್ಲ ಇದು. ಜನ ಸೇರಿಸ್ಬೇಕಂತಂದ್ರೆ ಗಾಡಿಗಳು ಮಾಡಿದ್ರೆ ಜನ ಬಂದ್ಬಿಡ್ತಾರೆ. ಪಲ್ಲಕ್ಕಿ ಮಾಡ್ಬೇಕಂದ್ರೆ ಸುಲಭದ ಕೆಲಸ ಅಲ್ಲ. ಈ ಒಂದು ಪಲ್ಲಕ್ಕಿ ಇಷ್ಟು ಮಾತ್ರ ನಾವು ಕರ್ಸ್ಬೇಕಂದ್ರೆ ಹತ್ತಾರು ಸಭೆಗಳು ಮಾಡಿದ್ದೀವಿ ನಾವು. ಪ್ರತಿಯೊಂದು ಗ್ರಾಮಕ್ಕೂ ಸರಿ ಒಂದ್ಸರಿ ಅಲ್ಲ ಹತ್ತಾರು ಸರಿ ನಾವು ಫೋನ್ ಮಾಡಿದ್ದೀವಿ. ಇದು ಸಮುದಾಯ ದೊಡ್ಡದು ನಮ್ದು. ಎಲ್ಲಿ ಸಮುದಾಯ ದೊಡ್ಡದಿದೆಯೋ ಒಟ್ಟುಗೂಡಿಸೋದು ಸ್ವಲ್ಪ ಕಷ್ಟನೇ ಆಗುತ್ತೆ. ಆದ್ರೆ ಈ ಪ್ರಯತ್ನ ನಾವು ಬಿಡ್ಲೇ ಇಲ್ಲ. 9 ವರ್ಷದಿಂದ ನಾವು ಮಾಡ್ಕೊಂಡು ಬರ್ತಾ ಇದ್ದೀವಿ. ಇವತ್ತು ಪಲ್ಲಕ್ಕಿ ತಂದವ್ರಿಗೆಲ್ಲರಿಗೂ ನಾನು ಅಭಿನಂದನೆ ಸಲ್ಲಿಸ್ತಾ ಇದ್ದೀನಿ. ಒಗ್ಗಟ್ಟಾಗಿ ನಾವು ಇದೀವಿ ಅನ್ನೋದಕ್ಕೆ ಇವತ್ತು ಬಂದಿರೋ ಜನನೇ ಸಾಕ್ಷಿ. ಯಾಕಂದ್ರೆ ಪ್ರತಿಯೊಂದು ಗ್ರಾಮದಲ್ಲೂ ಕೂಡ ನಾವು ಫೋನ್ ಮಾಡಿದಾಗ ನಾವು ಹೋದ ವರ್ಷ ಕೂಡ ಪಲ್ಲಕ್ಕಿ ಮಾಡ್ಕೊಂಡು ಬಂದಿದ್ವಿ, ಈ ಸರಿ ಬರ್ತೀವಿ ಅಂತ ಹೇಳಿದ್ರು. ಒಂದ್ 2-3 ಊರುಗಳಲ್ಲಿ, ಫಾರ್ ಎಕ್ಸಾಂಪಲ್ ಈಗ ಹರಿಯವ್ರ ಊರಲ್ಲೇ ತಗೊಳ್ಳಿ, ನಿನ್ನೆ ತನಕ ಪಲ್ಲಕ್ಕಿ ಇತ್ತು, ನಿನ್ನೆ ಒಂದ್ ಸಾವು ಆಯ್ತು, ಹಂಗ ಕ್ಯಾನ್ಸಲ್ ಆಯ್ತು. ಮಾಗೊಂದಿ ರಾತ್ರಿ ಪಲ್ಲಕ್ಕಿ ಎಲ್ಲ ರೆಡಿ ಆಗಿತ್ತು, ಇವತ್ತು ಸಾವು ಆಯ್ತು ಅಂತ ಆಗಿದೆ. ಆದ್ರೂ ಕೂಡ ಬಂದವರೆಲ್ಲ ನಮ್ಮವರೇ. ನಾವ್ ಯಾವತ್ತು ಸಮುದಾಯದ ಜೊತೆಯಲ್ಲಿ ಇರ್ತೀವಿ ಅಂತ ಹೇಳಿದೀವಿ. ಹಿಂದೆ ಕೂಡ ನಾನು ಮಾತು ಕೊಟ್ಟಿದ್ದೆ, 1 ಎಕರೆ ಜಮೀನು ನಾನು ಕೊಡ್ತೀನಿ ಅಂತ. ಸೂಕ್ತವಾದ ಜಾಗ ನಾನು ಆಲ್ರೆಡಿ ನೋಡ್ತಾ ಇದ್ದೀವಿ. ಶಾಸಕರು ಏನು 30 ಗುಂಟೆ ಕೊಡ್ತಾ ಇದ್ರ ಜೊತೆಗೆ ನಾನು ಸ್ವಂತವಾಗಿ 1 ಎಕರೆ ಕೊಡ್ತೀನಿ ಅಂತ ಈ ಮೂಲಕ ತಮಗೆ ಹೇಳ್ತಾ ಇದ್ದೀನಿ. ತಾವೆಲ್ಲರೂ ತುಂಬಾ ಬಿಸಿಲಾಗಿದೆ, ಬಿಸಿಲಾಗಿರೋದ್ರಿಂದ ನಾವು ಈ ಕಾರ್ಯಕ್ರಮ ಮುಂದುವರಿಸೋದಾಗಿದೆ. ಹಾಗಾಗಿ ನಮ್ಮ ತಂದೆಯವರು ಈ ಕಾರ್ಯಕ್ರಮ ಬರಬೇಕಾಗಿತ್ತು, ಅವರು ಕಾಶಿ ವಾರಣಾಸಿಗೆ ಹೋಗಿದ್ರಿಂದ ಈ ಕಾರ್ಯಕ್ರಮಕ್ಕೆ ಬರಲಿಲ್ಲ. ತಮ್ಮೆಲ್ಲ ಪ್ರೀತಿ ಆಶೀರ್ವಾದ ಈ ಕಾರ್ಯಕ್ರಮದ ಮೇಲೆ ಇರಬೇಕು ಅಂತ ಆಶಿಸುತ್ತಾ, ಈ ಕಾರ್ಯಕ್ರಮದಲ್ಲಿ ಪೊಲೀಸ್ ಸಿಬ್ಬಂದಿಯವರು ಕೂಡ ನಮ್ಗೆ ತುಂಬಾ ಚೆನ್ನಾಗಿ.
ತಮ್ಮ ಪಲ್ಲಕ್ಕಿಯನ್ನ ಒಂದೊಂದು ಲೆವೆಲ್.